ಎಲ್ಲರಿಗೂ GizmoKannada YouTube ಚಾನಲ್ಗೆ ಸ್ವಾಗತ. ನಾವು ತಂತ್ರಜ್ಞಾನದ ಬಗ್ಗೆ ಕನ್ನಡದಲ್ಲಿ ವಿಡಿಯೋ ಮಾಡುತ್ತೇವೆ. ಏನು ಗುರು ಇದು, ಈ ಥರ ಇಮೇಜ್ ತೋರಿಸ್ತಾ ಇದ್ದೀರಾ? RCB ಈ ಸಲ ಕಪ್ ಗೆದ್ದೇ ಬಿಡ್ತಾ? 24ರ ಕಪ್ ನಮ್ಮದೇನಾ? ಇನ್ನೂ IPL start ಆಗಿಲ್ಲ, ಈ ಇಮೇಜ್ ಹೇಗೆ ಸಾಧ್ಯ ಆಯಿತು? ಈ ಥರ ತಂತ್ರಜ್ಞಾನ ಇವಾಗ ಬಂದಿದೆ. ಹೇಗೆ ಗೊತ್ತಾ? ನಾನು ಹೇಳ್ತೀನಿ ನೋಡಿ. AI ಅಥವಾ ಕೃತಕ ಬುದ್ಧಿಮತ್ತೆ ಎಂದರೆ ಯಂತ್ರಗಳಿಗೆ ಕಲಿಕೆ, ವಿಚಾರಣೆ ಮತ್ತು ಸಮಸ್ಯೆ ಪರಿಹಾರದ ಸಾಮರ್ಥ್ಯವನ್ನು ನೀಡುವ ತಂತ್ರಜ್ಞಾನ. ಇದು ಮಾನವ ಬುದ್ಧಿಯನ್ನು ಅನುಕರಿಸುವ ಯಂತ್ರಗಳ ಅಭಿವೃದ್ಧಿಯಲ್ಲಿ ನೆರವಾಗುತ್ತದೆ. ನೀವು ಈಗಾಗಲೇ ಚಾಟ್‌ಜಿಪಿಟಿ ಎಂಬುದರ ಬಗ್ಗೆ ಕೇಳಿರಬೇಕಲ್ಲ. ಈ ತಂತ್ರಜ್ಞಾನ ಇತ್ತೀಚೆಗೆ ತುಂಬ ಹೆಸರುವಾಸಿಯಾಗಿದೆ. ಪೇಪರಲ್ಲಿ ಏನಾದರೂ ಬರ್ತಾ ಇರುತ್ತೆ, ಆರ್ಟಿಕಲು ಇಂಟರ್ನೆಟ್ಟಲ್ಲೂ ಬರ್ತಾ ಇರುತ್ತೆ, ಆಫೀಸಲ್ಲಿ ಯಾರಾದರೂ ಮಾತಾಡೇ ಮಾತಾಡ್ತಾರೆ. ಇದು 2022 ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಯಿತು. ನೀವು ಚಾಟ್ ಮಾಡ್ತಾ ಮಾಡ್ತಾ ಕಂಪ್ಯೂಟ್ರಲ್ಲೋ ಅಥವಾ ನಿಮ್ಮ ಮೊಬೈಲಲ್ಲೋ ಪ್ರಬಂಧ ಬರೆಯಲು ಅಥವಾ ಗಣಿತದ ಏನಾದರೂ ಪ್ರಾಬ್ಲಮ್ಮು ಸಾಲ್ವ್ ಮಾಡೋಕ್ಕೆ ಅಥವಾ ಪದ್ಯ ಬರೀಲಿಕ್ಕೆ ಹೇಳ್ಬೋದು ಅಥವಾ ಸಿನಿಮಾ ಕಥೆನೂ ಬರೀಲಿಕ್ಕೆ ಹೇಳ್ಬೋದು. ಇದರ ಏನು ಹೇಳ್ತೀವಿ, ಯೂಸ್ ಕೇಸ್ ತುಂಬಾ ಇದೆ. ನಾವು ನೋಡೋಣ ಒಂದು ಡೆಮೋ, ಯಾವ ಥರ ಇದು ಚಾಟ್‌ಜಿಪಿಟಿ ವರ್ಕ್ ಆಗುತ್ತೆ, ಏನೇನೆಲ್ಲ ಮಾಡಬಹುದು. ಒಂದು ಸಿಂಪಲ್ ಎಕ್ಸಾಂಪಲೇ ತೊಗೊಂಡಿದ್ದೀನಿ ನೋಡಿ ಗೆಳೆಯರೆ. ಇವಾಗ ನಾನು ಚಾಟ್‌ಜಿಪಿಟಿ ಹೇಗೆ ಯೂಸ್ ಮಾಡೋದಂತ ಒಂದು ಚಿಕ್ಕ ಡೆಮೋ ಕೊಡ್ತಾ ಇದ್ದೀನಿ. ನಾನು ಯೂಸ್ ಮಾಡ್ತಾ ಇರೋದು ಹೊಸ ವರ್ಷನ್ ಚಾಟ್‌ಜಿಪಿಟಿ 4 ಅಂತ. ಇಲ್ಲಿ ನಾನು create image of RCB winning IPL in 2024, include Virat Kohli in picture holding the cup ಅಂತ ಕೊಟ್ಟಿದ್ದೀನಿ. ನೋಡೋಣ ಚಾಟ್‌ಜಿಪಿಟಿ ತನ್ನ ತಲೆ ಹೇಗೆ ಯೂಸ್ ಮಾಡುತ್ತೆ, ಕಪ್ RCB ಟೀಮ್ಗೆ ಕೊಡುತ್ತಾ ಇಲ್ವಾ ಅಂತ ಗೊತ್ತಾಗೋಗುತ್ತೆ ಇಲ್ಲಿ. ನೋಡೋಣ, ಇನ್ನು ಯೋಚನೆ ಮಾಡ್ತಾ ಇದೆ. ಇಷ್ಟು ವರ್ಷದ ಶ್ರಮ ಸಿಗುತ್ತೋ ಇಲ್ವೋ, ಈ ಸಲ ಸಿಗ್ತಾ ಇಲ್ವಾ? ಓ, ಸಿಕ್ಕೇ ಬಿಡ್ತು. RCB 24 cup win ಆಗೇ ಹೋಯ್ತು ನೋಡಿ. ಇವಾಗ ಹಾಗೆ ನಾನು ಮುಂದುವರೆದು create 4 line song on RCB team ಅಂತ ಕೊಡ್ತೀನಿ. ಮತ್ತು ಅದರಲ್ಲಿ ಇನ್ಕ್ಲೂಡ್ ಈ ಸಲ ಕಪ್ ನಮ್ಮದೇ ಆ ಲೈನನ್ನು ಇನ್ಕ್ಲೂಡ್ ಮಾಡಿ ಅಂತ ಚಾಟ್‌ಜಿಪಿಟಿ ಹತ್ರ ಕೇಳ್ತಾ ಇದ್ದೀನಿ. ಇದನ್ನು ನಾನು ಟೈಪ್ ಮಾಡ್ತಾ ಇರೋದು, ಅದಕ್ಕೆ ಇದು ಚಾಟ್‌ಜಿಪಿಟಿ. ನಾವು ಚಾಟಿಂಗ್ ಮಾಡಿ ಮಾಡಿ ಕ್ವಶನ್ನು ಕೇಳಿ ಆನ್ಸರ್ ತೊಗೊಳೋದು. ನೋಡಿ, ಈ ಸಲ ಕಪ್ ನಮ್ಮದೇ, RCB's glorious stride ಅಂತ ಏನೋ ಒಂದು 4 ಲೈನ್ ಕೊಡ್ತು. ನನಗದು ಕನ್ನಡದಲ್ಲಿ ಬೇಕು. ನಾನು ಕನ್ನಡದಲ್ಲಿ ಕನ್ನಡ ಅಂತ ರಾಂಗ್ ಟೈಪ್ ಮಾಡಿದೆ, ಆದರೂ ಅದು ಅರ್ಥ ಮಾಡಿಕೊಂಡು ಸರಿಯಾಗಿ ಆನ್ಸರ್ ಮಾಡ್ತು. ಸೊ ಇದೇ ಆ ಕೃತಕ ಬುದ್ಧಿಮತ್ತೆ ಅನ್ನೋದು ಗೆಳೆಯರೆ.
ನಿಮಗೆ ಇಲ್ಲಿಯವರೆಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. ಯಾವ್ಯಾವ ವಿಧದ ತಂತ್ರಜ್ಞಾನ ನಿಮಗೆ ಗೊತ್ತಾಗಬೇಕು ಅದನ್ನು ಕಮೆಂಟಲ್ಲಿ ನಮಗೆ ತಿಳಿಸಿ. ಗಿಜ್ಮೋ ಕನ್ನಡಕ್ಕೆ ಸಬ್ಸ್ಕ್ರೈಬ್ ಆಗಿ. ನಾವು ಇನ್ನೂ ಹೆಚ್ಚು ಹೆಚ್ಚು ಹೊಸ ಹೊಸ ತಂತ್ರಜ್ಞಾನದ ಬಗ್ಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡ್ತೇವೆ. ಗೆಳೆಯರೆ, ವಿಡಿಯೋದ ಸ್ಟಾರ್ಟಿಂಗಲ್ಲೂ ಹನುಮಾನ್ ಅಂತ ಒಂದು ಲೋಗೋ ಹಾಕಿದ್ದೆ. ಇವಾಗ ಚಾಟ್‌ಜಿಪಿಟಿ ಬಂದುಬಿಟ್ಟು ಎಲ್ಲ ನೀವು ಇಂಗ್ಲೀಷಲ್ಲೇ ವ್ಯವಹರಿಸಬೇಕು. ಮತ್ತು ಎಲ್ಲ ಡೇಟಾ ನಾವೇನು ಟೆಕ್ಸ್ಟು, ಇಮೇಜ್ ಏನಾದರೂ ಕಳಿಸ್ತೀವಿ, ಅದು ಎಲ್ಲ US ಅಲ್ಲಿ ಹೋಗಿ ಸ್ಟೋರ್ ಆಗುತ್ತೆ, ಅಮೇರಿಕಾದಲ್ಲಿ. ಅದಕ್ಕೆ ಭಾರತಕ್ಕೂ ಅವ್ರದ್ದೇ ಆದ ಒಂದು ಚಾಟ್‌ಜಿಪಿಟಿ ಬೇಕು ಅಂತ ಒಂದು ಯೋಚನೆ ಬಂತು. ಅದಕ್ಕೆ ಕೇಂದ್ರ ಸರ್ಕಾರ, ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮತ್ತು ಭಾರತ್ GPT ಇವರೆಲ್ಲ ಸೇರಿಬಿಟ್ಟು ಒಂದು ಗ್ರೂಪ್ ಮಾಡ್ತಾರೆ. ಅವರು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಇವಾಗ ಒಂದು ಕಾರ್ಯರೂಪಕ್ಕೆ ಬಂದಿದೆ. ಅದರ ಇನಿಷಿಯಲ್ ವರ್ಷನ್ ರಿಲೀಸ್ ಮಾಡ್ತಾರೆ ಅಂತ ಒಂದು ನ್ಯೂಸ್ ಇದೆ. ಅದು ಬಹುಶಃ ಮಾರ್ಚಲ್ಲಿ ರಿಲೀಸ್ ಆಗ್ಬೋದು. ನಾನು ಅದು ಬೀಟಾ ವರ್ಷನ್ ಬಂದ ಕೂಡಲೇ ಅದರ ಬಗ್ಗೆ ಒಂದು ಅಧ್ಯಯನ ಮಾಡಿ ಅದರ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ. ಪ್ರಸ್ತುತ ಇದು ಒಂದು 11 ಭಾಷೆಗಳಲ್ಲಿ ಪ್ರತಿಕ್ರಿಯಿಸ್ಬೋದು. ಅಂದರೆ ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಅದು ಕನ್ನಡದಲ್ಲಿ ರಿಪ್ಲೈ ಕೊಡುತ್ತೆ. ಹಾಗೆ ತಮಿಳು, ತೆಲುಗು, ಮಲಯಾಳಂ, ಮರಾಠಿ 11 ಭಾಷೆಯಲ್ಲಿ ಪ್ರತಿಕ್ರಿಯಿಸ್ತಾ ಇದೆ ಅಂತ. ಹಾಗೆ ಅದನ್ನು ಎಲ್ಲ 22 ಭಾರತೀಯ ಭಾಷೆಗಳಿಗೆ ವಿಸ್ತರಿಸುವ ಯೋಜನೆ ಇದೆ. ಈ ವಿಷಯದ ಬಗ್ಗೆ ವಿಡಿಯೋ ಎಂಡ್ ಮಾಡುವ ಸಮಯ ಬಂದಿದೆ. ಇದು ನನ್ನ ಫಸ್ಟ್ ವಿಡಿಯೋ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ನನಗೆ ಪ್ರೋತ್ಸಾಹ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ.